ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ಯೇಸುವಿನಲ್ಲಿ ನಾನು ಅಪರಿಮಿತನಾಗಿದ್ದೇನೆ ಎಂಬಂಥ ಸಂಗತಿಯನ್ನು ಕುರಿತು ಧ್ಯಾನಿಸೋಣ. ಅಪೊಸ್ತಲ ಕೃತ್ಯಗಳ ಐದನೇ ಅಧ್ಯಾಯ ಹನ್ನೆರಡರಿಂದ ಹದಿನಾರನೇ ವಾಕ್ಯ. ಇದಲ್ಲದೆ ಅಪೊಸ್ತಲರ ಕೈಯಿಂದ ಅನೇಕ ಸೂಚಕ ಕಾರ್ಯಗಳು, ಅದ್ಭುತ ಕಾರ್ಯಗಳು ಜನರಲ್ಲಿ ನಡೆಯುತ್ತಾ ಇದ್ದವು ಮತ್ತು ಎಲ್ಲರೂ ಒಗ್ಗಟ್ಟಾಗಿ ಸೊಲೊಮೋನನ ಮಂಟಪದಲ್ಲಿ ಇರುತ್ತಿದ್ದರು. ಅವರ ಜೊತೆಯಲ್ಲಿರುವುದಕ್ಕೆ ಮಿಕ್ಕಾದವರೊಳಗೆ ಒಬ್ಬರಿಗೂ ಧೈರ್ಯವಿರಲಿಲ್ಲ. ಆದರೂ ಜನರು ಅವರನ್ನು ಬಹಳವಾಗಿ ಕೊಂಡಾಡುತ್ತಿದ್ದರು ಮತ್ತು ಇನ್ನೂ ಎಷ್ಟೋ ಮಂದಿ ಗಂಡಸರು ಹೆಂಗಸರು ಕರ್ತನಲ್ಲಿ ನಂಬಿಕೆ ಇಡುವವರಾಗಿ ಅವರ ಮಂಡಳಿಯಲ್ಲಿ ಸೇರಿಕೊಳ್ಳುತ್ತಿದ್ದರು. ಹೀಗಿರುವುದರಿಂದ ಜನರು ರೋಗಿಗಳನ್ನು ದೋಲಿಗಳ ಮೇಲೆಯೂ ಹಾಸಿಗೆಗಳ ಮೇಲೆ ಇಟ್ಟು ಪೇತ್ರನು ಬರುವಾಗೆ ಅವನ ನೆರಳು ಅವ ಇವರಲ್ಲಿ ಯಾವನ ಮೇಲಾದರೂ ಬೀಳಲಿ ಎಂದು ಅವರನ್ನು ಬೀದಿಗೆ ತೆಗೆದುಕೊಂಡು ಬರುತ್ತಿದ್ದರು. ಯೆರೂಸಲೇಮಿನ ಸುತ್ತಲಿರುವ ಊರುಗಳ ಜನರು ಸಹ ರೋಗಿಗಳನ್ನು ದೆವ್ವಗಳ ಕಾಟವಿದ್ದವರನ್ನು ಹೊತ್ತುಕೊಂಡು ಗುಂಪು ಗುಂಪಾಗಿ ಬರುತ್ತಿದ್ದರು. ಅವರೆಲ್ಲರಿಗೂ ವಾಸಿಯಾಗುವುದು. ಆಮೆನ್. ಅಪರಿಮಿತ ಎಂಬುದಕ್ಕೆ ಗ್ರೀಕ್ ಪದ ಅಪೆರಾನ್ ಮತ್ತು ಹಿಬ್ರೂ ಪದ ಮಿತಿ, ಎಲ್ಲೆ ಅಥವಾ ಇಲ್ಲದೆ. ಅಪೆರಾನ್ ಗ್ರೀಕ್ ಪದದ ಅರ್ಥ ಅನಿಯಮಿತ, ಮಿತಿಯಿಲ್ಲದ, ಅನಂತ ಅಥವಾ ಅನಿರ್ದಿಷ್ಟ. ಇದು ಇಲ್ಲದೆ, ಅಂತ್ಯ, ಮಿತಿ ಅಥವಾ ಗಡಿ ಎಂಬ ಪದಗಳಿಂದ ಮಾಡಲ್ಪಟ್ಟಿದೆ. ಜಗತ್ತನ್ನು ರೂಪಿಸಿದ ಮೂಲ ವ್ಯವಸ್ಥೆಯಲ್ಲಿ ಅಪೆರಾನ್ ಅನ್ನು ಬಳಸಲಾಯಿತು, ಮಿತಿ, ಎಲ್ಲೆ ಅಥವಾ ಇಲ್ಲದೆ, ಅಪರಿಮಿತ ಎಂಬರ್ಥದ ಹಿಬ್ರೂ ಪದ. ಕಲ್ಬಾದದಲ್ಲಿ ಹಿಬ್ರೂ ಪದ ಐನ್ ಸೋಫ್ ಎಂದರೆ ಅನಂತ ಅಥವಾ ಅಂತ್ಯವಿಲ್ಲದ. ಯಾವುದೇ ಆತ್ಮಿಕ ಕ್ಷೇತ್ರ ಅಥವಾ ಸ್ವಯಂ ಅಭಿವ್ಯಕ್ತಿಯ ಸೃಷ್ಟಿಗೆ ಮೊದಲು ಇದು ದೇವರನ್ನು ಪ್ರತಿನಿಧಿಸುತ್ತದೆ ಎಂದು ಭಾವಿಸಲಾಗಿದೆ. ನಾವು ಸಹ ಹೇಗೆ ಆರಂಭಿಕ ಅಪೊಸ್ತಲರಂತೆ ಇರಬಲ್ಲೆವು? ಪೇತ್ರ ಯೋಹಾನರು ಧೈರ್ಯದಿಂದ ಮಾತಾಡುವುದನ್ನು ಆ ಸಭಿಕರು ನೋಡಿ ಅವರು ಶಾಸ್ತ್ರಾಭ್ಯಾಸ ಮಾಡದ ಸಾಧಾರಣರೆಂದು ತಿಳಿದು ಆಶ್ಚರ್ಯಪಟ್ಟರು. ಇವರು ಯೇಸುವಿನ ಸಂಗಡ ಇದ್ದವರೆಂದು ಗುರುತು ಹಿಡಿದರು ಮತ್ತು ಕ್ಷೇಮ ಹೊಂದಿದ ಆ ಮನುಷ್ಯನು ಅವರ ಕೂಡ ನಿಂತಿರುವುದನ್ನು ನೋಡಿ ಪ್ರತಿಯಾಗಿ ಏನೂ ಮಾತಾಡಲಾರದೆ ಹೋದರು. ಯೇಸು ಅವನಿಗೆ, ನೀವು ಸೂಚಕ ಕಾರ್ಯಗಳನ್ನು ಅದ್ಭುತ ಕಾರ್ಯಗಳನ್ನು ನೋಡದಿದ್ದರೆ ನಂಬುವುದೇ ಇಲ್ಲವೆಂದು ಹೇಳಿದನು. ಯೇಸುವಿನ ಶಿಷ್ಯರು ಮಹೋನ್ನತ ಅದ್ಭುತಗಳನ್ನು ಮಾಡಲು ಪ್ರಾರಂಭಿಸಿದರು. ಅದು ಯೇಸುವನ್ನು ಸ್ವೀಕರಿಸುವಂತೆ ಬಹುಸಂಖ್ಯೆಯನ್ನು ಆಕರ್ಷಿಸಿತು. ಯೇಸು ನಮ್ಮನ್ನು ಕರೆದನು. ಆತನನ್ನು ನಂಬುವವರು ದೈವಿಕ ಅಲೌಕಿಕ ವಿದ್ಯಮಾನವನ್ನು ಮಾಡುತ್ತಾರೆ. ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ನನ್ನನ್ನು ನಂಬುವವನು ನಾನು ನಡೆಸುವ ಕ್ರಿಯೆಗಳನ್ನು ತಾನು ನಡೆಸುವನು ಮತ್ತು ಅವುಗಳಿಗಿಂತ ಮಹತ್ತಾದ ಕ್ರಿಯೆಗಳನ್ನು ನಡೆಸುವನು, ಯಾಕೆಂದರೆ ನಾನು ತಂದೆಯ ಬಳಿಗೆ ಹೋಗುತ್ತೇನೆ. ಈ ಭೂಮಿಯ ಮೇಲೆ ಯೇಸುವಿನ ಸೇವೆಯನ್ನು ಮುಂದುವರಿಸಲು ಯಾವುದು ನಮ್ಮನ್ನು ತಡೆಯುವುದಿಲ್ಲ. ಆಮೆನ್. ದಿಕ್ಕು ಬದಲಿಸಿದವರು. ಅಪೊಸ್ತಲ ಕೃತ್ಯ ಹದಿನೇಳನೇ ಅಧ್ಯಾಯ ಆರನೇ ವಾಕ್ಯ. ಅವರು ಸಿಕ್ಕದೆ ಹೋದದರಿಂದ ಆ ಜನರು ಯಾಸೋನನನ್ನು ಕೆಲವು ಮಂದಿ ಸಹೋದರರನ್ನು ಊರಿನ ಅಧಿಕಾರಿಗಳ ಬಳಿಗೆ ಎಳಕೊಂಡು ಹೋಗಿ, ಲೋಕವನ್ನು ಅಲ್ಲಕಲ್ಲೋಲ ಮಾಡಿದ ಆ ಮನುಷ್ಯರು ಇಲ್ಲಿಗೂ ಬಂದಿದ್ದಾರೆ. ಆಮೆನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.